ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ರು ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡ್ವರ್ಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಅರ್ಧ ಕಾರ್ಡ್ರಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಡ್ತಾರೆ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ ಈಗ ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ನ ಮಾಡಬೇಕು ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡಿದರು ಸರ್ಕಾರ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇತ್ತು ಬಿ ಜೆ ಪಿಯವರು ಕೂಡ ವಿಕ್ಟ್ರಿ ಪರೇಡ್ ಮಾಡಬೇಕು ಹೇಳಿ ಟ್ವೀಟ್ ಮಾಡಿದರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಪೊಲೀಸವರು ಕೂಡ ಅದನ್ನು ಕನ್ಸಿಡರ್ ಮಾಡಿ ಮೊದಲು ವಿಕ್ಟ್ರಿ ಪರೇಡ್ ಬೇಡ ಹೇಳಿ ನಂತರ ವಿಕ್ಟ್ರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದುಬಿಟ್ಟಿದ್ದರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ ಇದೆ ಬಟ್ ಎರಡು ಎರಡು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ದರು ಅಂತ ಹೇಳಿ ರಿಪೋರ್ಟ್ಗಳಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ಟರು ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್ಕಾರನ ಅದನ್ನು ಒಪ್ಪಿಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಿಯಲ್ ಮ್ಯಾಜಿಸ್ಟ್ರಿಯಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇನ್ಕ್ವೈರಿಯಿಂದ ಗೊತ್ತಾಗುತ್ತೆ ಅಲ್ಲ ಈಗ ನಾ ಹೇಳಿದ್ನಲ್ಲ ಚಿನ್ನು ಈಗ ಸರ್ಕಾರದಿಂದ ಫೆಸಿಲಿ ಫೆಲಿಸಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದರು ಬಟ್ ವಿಧಾನಸೌಧದಲ್ಲಿ ಏನೋ ಅಂಥದ್ದು ಸ್ಟ್ಯಾಂಪಿಡ್ ಆಗಿಲ್ಲ ಅಲ್ಲೇನು ಕಾಲು ತೊಳಿತಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು ಸೊ ಜನ ಅಲ್ಲಿ ನೋಡೋಕ್ಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನೂ ತೊಂದರೆ ಆಗಿಲ್ಲ ಸೊ ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜನ ಜಾಸ್ತಿ ಬಂದರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗದಿರೋದು ಒಂದು ಫೇಲಿಯರೆ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವರ್ಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರದ ಕಾರಣರಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಬಟ್ ಅದು ದುರದೃಷ್ಟವಾದ ಕರವಾದಂಥ ಘಟನೆ ಇದು ಆಗಬಾರ್ದಾಗಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವ್ರಿಗೂ ಕೂಡ ಸಾಂತ್ವನ ಸಿಗಲಿ ಅಂತ ಹೇಳಿ ಚಿನ್ನಸ್ವಾಮಿ ಸ್ಟೇ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಯಾಕೆ ಅಂತಂದ್ರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಿರಲ್ಲವ ರಾಜಕಾರಣಿ ನೋಡೋಕೆ ಇನ್ನು ಯಾರು ಬರ್ತಿರಲಿಲ್ಲ ಹೆಚ್ಚು ಜನ ಬರಬೇಕಾಗಿದ್ದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾಕೆಂದರೆ ಕ್ರಿಕೆಟರ್ಸನ್ನು ಉತ್ಸುಕರ ಉತ್ಸುಕರಾಗಿದ್ದರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅಂದ್ಕೊಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡಿದ ಜಾಸ್ತಿ ಜನ ಬಂದಿತ್ತು ಕ ಪೊಲೀಸರಿಗೆ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಇಲ್ಲ

ಈಗ ಕ್ರಿಕೆಟರ್ಸ್ ಗೆದ್ದಿದ್ರು ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು ಅದಕ್ಕೆ ಕರೆದಿದ್ದರು ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡಬೇಕಾದ್ರೆ ಮಂತ್ರಿಗಳು ಮತ್ತು ಅವ್ರ ಫ್ಯಾಮಿಲಿಯವರು ಕೂಡ ಬಂದಿರಬಹುದು ಅಷ್ಟೇ ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ನ ಫೆಲಿಸಿಟೇಟ್ ಮಾಡಿದ್ರ ಮಾಡಿದಂಥ ಫಂಕ್ಷನು ಮತ್ತು ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತು ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ಇವರು ರಾಜಕಾರಣ ಇಂತ ಸಂದರ್ಭದಲ್ಲಿ ಅಫ್ಕೋರ್ಸ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನ ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸ್ಬಾರ್ದು ಅಷ್ಟೇ ಒಂದು ಕಡೆ ಡಿಫೆಂಡ್ ಮಾಡ್ಕೊಂಡು ಇನ್ ಕಡೆ ಈ ರೀತಿ ಸ್ಟ್ಯಾಂಪಿಡ್ ಆದಾಗ ಜನ ಸತ್ತಾಗ ಅದು ಆಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದರೆ ಸರ್ಕಾರ ಇಡುವುದಾಗ ಅದನ್ನ ಎಚ್ಚರಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗೆ ಇದ್ದಾರೆ ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನು ಅಸೆಸ್ ಮಾಡೋದಕ್ಕೆ ಪ್ರೆಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟು ಆಗಿದೆ ತಪ್ಪಾಗಿದೆ ಅದನ್ನು ಸರ್ಕಾರವೂ ಕೂಡ ಒಟ್ಕೊಂಡಿದೆ ಅದಕ್ಕೋಸ್ಕರನೇ ಎನ್ಕ್ವೈರಿನ ಕರ್ನಾಟಕ ರಾಜ ಅಂತ ಸರ್ವೇ ಗೊತ್ತಾ ಎಲ್ಲ ಅವ್ರು ಕೇಳ್ತಾರೆ ಖಂಡಿತ ವಿರೋಧ ಪಕ್ಷದವರು ಏನಾರು ತಪ್ಪಾದಾಗ ಸಿ ಎಂ ಮತ್ತು ಡೇಪಿ ಟು ಸಿ ಎಂ ಮತ್ತು ರಾಜ ಅಂತ ಕೇಳುವಂಥ ರಾಜ ಬಟ್ ಆದರೆ ಇದರಿಂದ ಸಿ ಎಮ್ದಾಗ್ಲಿ ಅಥವಾ ಡಿಪ್ಯುಟಿ ಸಿಎಂ ಅವ್ರದಾಗ್ಲಿ ಏನು ಫೇಲರ್ ಇದೆ ಅಂತ ಅನ್ಸೋದಿಲ್ಲ ಅವರು ಬಹಳ ಒತ್ತಡ ಇತ್ತು ವ್ಯಕ್ಟ್ರಿ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವು ಅದನ್ನ ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡಬಹುದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಲ್ಲೇ ಆಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ ತನಿಖೆ ಆಗಲಿ ರೋಡ್ ಶೋಗೆ ಏನಾದರೂ ಅವ್ರು ಓಪನ್ ಬಸ್ ಅಲ್ಲಿ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆ ಭಾಳ ತೊಂದರೆ ಆಗಿರೋದು ಸೊ ಹಾಗಾಗಿ ಅದನ್ನು ಇಟ್ಕೊಂಡು ಅವ್ರು ಕೊಟ್ಟಿಲ್ಲ ಕ್ರಿಕೆಟರ್ಗಳೇನಾದರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸರು ಅವರ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ ಸೊ ಇದು ದುರದೃಷ್ಟಶಾತ ಆಗಿದೆ ಒಂದು ಕಡೆ ಸ್ವಲ್ಪ ಎಡವ ಇರೋದಂತೂ ನಿಜ ಅಸಸ್ ಮಾಡೋದು ಸಿಚುವೇಷನಲ್ಲಿ ಸೊ ಅದನ್ನು ಸರಿ ಮಾಡಿ ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ನಲ್ಲಿ ಬಟ್ ಅವ್ರು ಅನ್ಕೊಂಡಿದ್ದಕ್ಕಿಂತ ಹೆಚ್ಚೊಂದು ಜನ ಬರ್ತಾರೆ ಅನ್ನೋದು ಊಹೆ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ ಸೊ ಹಾಗಾಗಿ ತಪ್ಪ ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ ಎಲ್ಲಿ ಆಗಿ ಎಡವಿದ್ವಿ ಅದನ್ನು ತಿದ್ಕೋಬೇಕು ಅಂತ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದ್ದಾರೆ ಯಾರು ತಪ್ಪ ಎಲ್ಲಿಂದ ಇದು ಯಾರ ನಿರ್ಧಾರದ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ